ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, G P S T ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟಂತೆ ಓಲ್ಡ್ ಕ್ವಶನ್ ಪೇಪರ್ಗಳನ್ನ ಬಿಡಿಸ್ತಾ ಇದ್ವಿ. ಸೊ ಈಗಾಗಲೇ ಎರಡು ಸಾವಿರ ಹದಿನೇಳರ ಡಿಸ್ಕ್ರಿಪ್ಟಿವ್ ಎಲ್ಲ ಕ್ವಶನ್ ಆನ್ಸರ್ಸ್ಗಳನ್ನು ಬಿಡಿಸಿ ಹಾಕಿರ್ತೀನಿ. ಸೊ ಅದೇ ರೀತಿಯಾಗಿ ಏನಂತಂದರೆ ಎಮ್ ಸಿ ಕ್ಯೂ ಕ್ವಶನ್ ಪೇಪರ್ಗಳನ್ನು ಕೂಡ ಬಿಡಿಸಲಿಕ್ಕೆ ನಾನು ಆರಂಭಿಸಿದ್ದೆ. ಸೊ ಈಗಾಗಲೇ ಇಪ್ಪತ್ತೈದು ಪ್ರಶ್ನೆಗಳನ್ನ ಡಿಸ್ಕಷನ್ ಮಾಡಿದ್ವಿ. ಎರಡು ಸಾವಿರ ಹದಿನೇಳರ non H K M C Q question ಪೇಪರನ್ನು ನಾವು ಬಿಡಿಸ್ತಾ ಇದ್ದೆ. ಸೊ ಇದು ಆಲ್ರೆಡಿ ಏನಂದರೆ ಇಪ್ಪತ್ತೈದು ಪ್ರಶ್ನೆಗಳ ಒಂದು ವಿಡಿಯೋ ಕೂಡ ಇಲ್ಲಿ ನಾನು ಹಾಕಿದ್ದೆ. ಸೊ ಇದರ ಮುಂದುವರೆದ ಭಾಗವನ್ನು ಇವಾಗ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೇನೆ ನಾನು. ಸೊ ಈ ಒಂದು ಆ ಒಂದು ವಿಡಿಯೋನ ಯಾರು ನೋಡಿಲ್ಲಲ್ಲ, ಡಿಸ್ಕ್ರಿಪ್ಷನ್ ಬಾಕ್ಸ್ ಲಿಂಕ್ ಕೊಟ್ಟಿರ್ತೀನಿ. ಸೊ ನೋಡಿಕೊಂಡು ನಂತರ ಇದನ್ನು ನೋಡಿದರೆ ನಿಮಗೆ ಕಂಟಿನ್ಯೂಸ್ ಆಗಿ ಗೊತ್ತಾಗುತ್ತೆ. ಮತ್ತು ಎರಡು ಸಾವಿರ ಹದಿನೇಳರ ನಾನ್ ಹೆಚ್ ಕೆ ಏನು ಡಿಸ್ಕ್ರಿಪ್ಟಿವ್ ಏನಿದೆ ಅಲ್ಲ, ಸೊ ಅದು ಸುಮಾರು ಒಂದು ಏಳು ಪಾರ್ಟ್ಗಳಲ್ಲಿ ಪ್ರಮುಖ ಐದೈದು ಪ್ರಶ್ನೆಗಳನ್ನೆಲ್ಲ ಡಿಸ್ಕ್ರಿಪ್ಟಿವ್ ಯಾವ ರೀತಿ ಬರಬೇಕು ಏನೆಂಬ ಒಂದು ಎಲ್ಲ ಒಂದು ಮಾಹಿತಿಯನ್ನು ಕೊಟ್ಟಿರ್ತೀನಿ. ಜೊತೆಗೆ ಅಲ್ಲಿ G P S T ಅಂತಂದು ಪ್ಲೇಲಿಸ್ಟ್ ಕೂಡ ಅಲ್ಲಿ ಮಾಡಿ ಹಾಕಿದ್ದೀನಿ. ಸೊ ಅದನ್ನು ಓಪನ್ ಮಾಡಿ ನೋಡಿದರೆ ನಿಮಗೆ ಅಲ್ಲಿ ಎಲ್ಲ ವೀಡಿಯೋಸ್ಗಳು ಲಭ್ಯ ಇರುತ್ತವೆ ಅಂತಂದು ಹೇಳ್ತಾ, ಸೊ ಮತ್ತು ಇದುವರೆಗೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಲ್ಲ ಸಬ್ಸ್ಕ್ರೈಬ್ ಮಾಡಿ, ಅಂದರೆ ನಿಮಗೆ ವಿಡಿಯೋ ಹಾಕಿದ ತಕ್ಷಣ ನೋಟಿಫೈ ಆಗಿರ್ತೀವಿ. ಸೊ ನೋಡೋಣ ಹಾಗಂದರೆ ಇಲ್ಲಿ ಮುಂದಿನ ಪ್ರಶ್ನೆ ಉತ್ತರಗಳನ್ನು. ಓಕೆ, ಟ್ವೆಂಟಿ ಸಿಕ್ಸ್ ಕ್ವಶನಿಂದ ನೋಡ್ಬೇಕು ಇವತ್ತು ನಾವು. ಈಗ ಆಲ್ರೆಡಿ ನಾವು ಇಪ್ಪತ್ತೈದು ಪ್ರಶ್ನೆಗಳು ಡಿಸ್ಕಷನ್ ಮಾಡಿದ್ದೀವಿ. ಇಪ್ಪತ್ತಾರನೇ ಪ್ರಶ್ನೆಯಿಂದ ನೋಡ್ತಾ ಹೋಗೋಣ. ಸೊ ಇದು ಎರಡು ಸಾವಿರ ಹದಿನೇಳರ ನಾನ್ ಹೆಚ್ ಕೆ ಒಂದು ಕ್ವಶನ್ ಪೇಪರ್ ಆಗಿರುತ್ತೆ ಅಂತಂದು ಹೇಳ್ಬೋದು. SOCIAL SCIENCE ಆಗಿರುತ್ತೆ. ಎರಡು ಸಾವಿರ ಹದಿನೇಳರಲ್ಲಿ ನಡೆದಂಥ ಒಂದು ಪತ್ರಿಕೆಯಾಗಿದೆ. ಸೊ ನೋಡಿ, ಇಪ್ಪತ್ತಾರನೇ ಪ್ರಶ್ನೆ ಏನಿದೆ, ಉಷ್ಣಾಂಶ ಉಷ್ಣತಾ ಮಾಪಕ ಒತ್ತಡ ಡ್ಯಾಶ್ ಅಂತಂದಿದೆ. ಸೊ ನೋಡಿ, ಉಷ್ಣಾಂಶವನ್ನು ಅಳೆಯೋದು ಯಾವುದಂದ್ರೆ ಉಷ್ಣಾಂಶ ಉಷ್ಣತಾ ಮಾಪಕ ಅಂತ ಹೇಳ್ತೀವಿ. ಹಾಗಾದ್ರೆ ಒತ್ತಡವನ್ನು ಅಳೆಯೋದು ಯಾವುದಂತಂದ್ರೆ ವಾಯುಭಾರ ಮಾಪಕ ಅಂತಂದಿದೆ. ಇನ್ನು ಇಲ್ಲಿ ಉಳಿದಂತೆ ಇಲ್ಲಿ ನಾನು ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ಒಂದು ಕ್ವಶನ್ ಆನ್ಸರ್ಸ್ಗಳನ್ನ ಸಾಲ್ವ್ ಮಾಡಿರ್ತೀನಿ ಅಂತಂದು ಹೇಳ್ಬೋದು. ಸೊ ಆ ಒಂದು ಕಾರಣಕ್ಕಾಗಿ ಇಲ್ಲಿ ಉಳಿದಂತೆ ಎಲ್ಲ ಆಪ್ಷನ್ಸ್ಗಳಿಗೆ ಕೂಡ ಉತ್ತರ ಇತ್ತಂದರೆ ಆ ಒಂದು ಉತ್ತರವನ್ನು ಕೂಡ ನಾನು ಇಲ್ಲಿ ಕೊಟ್ಟಿರ್ತೀನಿ. ನೋಡಿ, ಆರ್ದ್ರತಾ ಮಾಪಕ ಇದು ಗಾಳಿಯ ಆರ್ದ್ರತೆಯನ್ನು ಅಳೆಯುವಂಥ ಮಾಪಕವಾಗಿದೆ. ಇನ್ನು ಪವನ ವೇಗ ಮಾಪಕ ಅಂದರೆ ಇದು ಗಾಳಿಯ ವೇಗವನ್ನು ಅಳೆಯುವಂಥ ಮಾಪಕ. ಇನ್ನು ಪವನ ದಿಕ್ಸೂಚಿ ಅಂದಾಗ ಇದು ಗಾಳಿಯ ದಿಕ್ಕನ್ನು ಗುರುತಿಸುವಂಥ ಒಂದು ಮಾಪಕ ಆಗಿರುತ್ತೆ ಅಂತಂದು ಹೇಳ್ಬೋದು. ಸೊ ಇದು ಕ್ಲಿಯರ್ ಆಯ್ತಂತ ಭಾವಿಸ್ತೀನಿ ನಾನು. ಮುಂದಿನ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಈ ಕೆಳಗಿನ ಯಾವುದು ಕಾವೇರಿ ನದಿಯ ಉಪನದಿ ಅಲ್ಲ ಅಂತಂದಿದೆ. ವೇದಾವತಿ, ಹೇಮಾವತಿ, ಅರ್ಕಾವತಿ, ಸುವರ್ಣಾವತಿ ಅಂತಂದಿದೆ. ನೋಡಿ, ಇಲ್ಲಿ ಮುಖ್ಯವಾಗಿ ಗಮನಿಸಿದಾಗ ಕಾವೇರಿ ನದಿಯ ಉಪನದಿ ಅಲ್ಲ ಅಂತ ಕೇಳಿದರೆ ಮುಖ್ಯವಾಗಿ ಕಾವೇರಿ ನದಿಯ ಉಪನದಿಗಳನ್ನು ನೋಡಿದಾಗ ಯಾವ ಬರ್ತವೆ? ಹೇಮಾವತಿ ಬರುತ್ತೆ, ಅರ್ಕಾವತಿ ಬರುತ್ತೆ, ಸುವರ್ಣಾವತಿ ಬರುತ್ತೆ. ಇದು ವೇದಾವತಿ ನದಿ ಬರೋದಿಲ್ಲ. ಸೊ ಹಾಗಂದ್ರೆ ವೇದಾವತಿ ನದಿ ಯಾವ ನದಿಯ ಉಪನದಿ ಅಂತ ನೋಡಿದಾಗ ಇದು ತುಂಗಭದ್ರಾ ನದಿಯ ಒಂದು ಉಪನದಿಯಾಗಿರುತ್ತೆ. ಸೊ ಇದನ್ನು ಇಲ್ಲಿ ಮೆನ್ಷನ್ ಮಾಡಿದ್ದೀನಿ, ನೀಟಾಗಿ ನೋಟ್ ಮಾಡಿ ಇಟ್ಕೊಳ್ಳಿ. ಓಕೆ, ಮುಂದಿನ ಪ್ರಶ್ನೆ, ಸರಿಯಾದ ಜೋಡಿಯನ್ನು ಆರಿಸಿ ಅಂತಂದಿದೆ. ಇಲ್ಲಿ ನೋಡಿ ಏನಿದೆ, ಕಾಂಡ್ಲಾ, ಹಾಲ್ಡಿಯಾ, ಟುಟುಕೋರಿಯನ್, ಪಾರಾದೀಪ್ ಅಂತಂದಿದೆ. ಗುಜರಾತ್, ಪಶ್ಚಿಮ ಬಂಗಾಳ, ತಮಿಳುನಾಡು, ಒಡಿಶಾ ಅಂತಂದಿದೆ. ಸೊ ಇಲ್ಲಿ ಅದು ಏರಪೇರ ಇತ್ತು ಮತ್ತು ಇಲ್ಲಿ ಕೆಲವೊಂದಿಷ್ಟು ಆಪ್ಷನ್ಸ್ಗಳು ಮಾತ್ರ ಇದ್ವು. ನಾನು ಏನಂತಂದರೆ ನಿಮಗೆ ಸಂಪೂರ್ಣವಾಗಿ ಈ ಒಂದು ಪ್ರಶ್ನೆ ಗೊತ್ತಾಗಲಿ ಎಂಬ ಒಂದು ಉದ್ದೇಶದಿಂದ ನಾನೇ ರೆಡಿ ಮಾಡಿದ್ದೇನೆ. ನೋಡಿ, ಕಾಂಡ್ಲಾ ಬಂದರೆ ಎಲ್ಲಿ ಕಂಡು ಬರುತ್ತೆ ಅಂದರೆ ಗುಜರಾತಲ್ಲಿ ಬರುತ್ತೆ. ಇನ್ನು ಹಾಲ್ಡಿಯಾ ಪಶ್ಚಿಮ ಬಂಗಾಳ, ಟುಟುಕೋರಿಯನ್ ತಮಿಳುನಾಡು, ಪಾರಾದೀಪ ಒರಿಸ್ಸಾ. ಸೊ ಈ ನಾಲ್ಕು ಬಂದರುಗಳನ್ನು ನಾಲ್ಕು ಇರ್ತಕ್ಕಂತಹ ಸ್ಥಳಗಳನ್ನು ನಾನು ಆಲ್ರೆಡಿ ಜೋಡಿಸ್ಬಿಟ್ಟಿದ್ದೀನಿ. ಸೊ ನೀಟಾಗಿ ನೋಟ್ ಮಾಡ್ಕೊಳ್ಳಿ. ಮುಂದಿನ ಪ್ರಶ್ನೆ, ದಾಂಡೇಲಿ ವನ್ಯಜೀವಿ ಧಾಮ ಯಾವ ಜಿಲ್ಲೆಯಲ್ಲಿದೆ ಅಂತಂದಿದೆ. ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ, ಬೆಳಗಾವಿ ಅಂತಂದಿದೆ. ಸೊ ಸರಿಯಾದ ಉತ್ತರ ಉತ್ತರ ಕನ್ನಡ ಜಿಲ್ಲೆ ಅಂತಂದೇ ಹೇಳ್ಬೋದು. So option B is right answer. ಮುಂದಿನ ಪ್ರಶ್ನೆ, ಯಾವ ರಾಜ್ಯವು ಅತಿ ಕಡಿಮೆ ಲಿಂಗಾನುಪಾತವನ್ನು ಹೊಂದಿದೆ ಅಂತಂದಿದೆ. ಹರಿಯಾಣ, ಕೇರಳ, ಪಂಜಾಬ್, ಕರ್ನಾಟಕ ಅಂತಂದಿದೆ. ಸರಿಯಾದ ಉತ್ತರ ಹರಿಯಾಣ. ಓಕೆ, ಚಹಾ ಬೆಳೆಗೆ ಅತ್ಯಂತ ಸೂಕ್ತವಾದ ಮಣ್ಣು ಅಂತಂದಿದೆ. ಕೆಂಪು ಮಣ್ಣು, ಕಪ್ಪು ಮಣ್ಣು, ಕೆಂಪು ಮಣ್ಣು, ಜಂಬಿಟ್ಟಿಗೆ ಮಣ್ಣು, ಮೆಕ್ಕಲು ಮಣ್ಣು ಅಂತಂದಿದೆ. ಸರಿಯಾದ ಉತ್ತರ ಏನಂತಂದರೆ ಜಂಬಿಟ್ಟಿಗೆ ಮಣ್ಣಾಗಿರುತ್ತೆ. ಇನ್ನು ಕಪ್ಪು ಮಣ್ಣು ಯಾವುದಕ್ಕೆ ಅಂತಂದು ಏನಾದರೂ ನೆಕ್ಸ್ಟ್ ಇಯರ್ ಕ್ವಶನ್ ಆದಾಗ ಇದು ಹತ್ತಿ ಬೆಳೆಗೆ ಸೂಕ್ತವಾದ ಮಣ್ಣಾಗಿರುತ್ತೆ. ಇನ್ನು ಕೆಂಪು ಮಣ್ಣು ಯಾವುದಕ್ಕಂದ್ರೆ ತಂಬಾಕನ್ನು ಬೆಳಿಲಿಕ್ಕೆ ನೋಡಿ, ವೆರಿ ಇಂಪಾರ್ಟೆಂಟ್, ತಂಬಾಕನ್ನು ಬೆಳಿಲಿಕ್ಕೆ ಸೂಕ್ತವಾದಂಥ ಮಣ್ಣು ಕೆಂಪು ಮಣ್ಣಾಗಿರುತ್ತೆ. ಹತ್ತಿಯನ್ನು ಬೆಳಿಲಿಕ್ಕೆ ಸೂಕ್ತವಾದಂಥ ಮಣ್ಣು ಕಪ್ಪು ಮಣ್ಣಾಗಿರುತ್ತೆ ಅಂತಂದು ಹೇಳ್ಬೋದು. ಇನ್ನು ಜಂಬಿಟ್ಟಿಗೆ ಮಣ್ಣು ಚಹಾ ಬೆಳೆ ಅಥವಾ ಪಾನೀಯ ಬೆಳೆಗಳು ಏನೇನು ಬರ್ತಾವಲ್ಲ, ಚಹಾ ಆಗಿರ್ಬೋದು, ಕಾಫಿ ಆಗಿರ್ಬೋದು, ಇವುಗಳನ್ನು ಬೆಳಿಲಿಕ್ಕೆ ಮತ್ತು ಮಸಾಲೆ ಪದಾರ್ಥಗಳಾದಂಥ ಮೆಣಸಾಗಿರಬಹುದು, ಸೊ ಏಲಕ್ಕಿ ಆಗಿರ್ಬೋದು, ಲವಂಗ ಆಗಿರ್ಬೋದು, ಇಂತಹ ಸಸ್ಯಗಳನ್ನು ಬೆಳೆಸಲಿಕ್ಕೆ ಈ ಜಂಬಿಟ್ಟಿಗೆ ಮಣ್ಣು ಸಹಾಯಕಾರಿಯಾಗಿದೆ ಅಂತಂದು ಹೇಳ್ಬೋದು. ಇನ್ನು ಮೆಕ್ಕಲು ಮಣ್ಣು ಅಂತಂದಾಗ ಇದು ತುಂಬ ಒಂದು ಫಲವತ್ತತೆಯಿಂದ ಕೂಡಿದಂಥ ಮಣ್ಣಾಗಿರುತ್ತೆ. ನದಿ ತೀರಗಳಲ್ಲಿ ಸಿಗ್ತಕ್ಕಂಥ ಒಂದು ಮಣ್ಣು ಅಂತಂದೇ ಹೇಳ್ಬೋದು. ಸೊ ಇದು ಎಲ್ಲ ಬೆಳೆಗೂ ಕೂಡ ಅತ್ಯಂತ ಒಂದು ಕೃಷಿ ಆಧಾರಿತವಾದಂಥ ಯಾವುದೇ ರೀತಿ ಬೆಳೆಗಳನ್ನು ಬೆಳೀಲಿಕ್ಕೆ ಈ ಮೆಕ್ಕಲು ಮಣ್ಣು ಸಹಕಾರಿಯಾಗಿದೆ ಅಂತಂದೇ ಹೇಳ್ಬೋದು. ಇಲ್ಲಿ ಪರ್ಟಿಕ್ಯುಲರ್ ಆಗಿ ಕಪ್ಪು ಮಣ್ಣು ಅಂತ ಕೇಳಿದಾಗ ಹತ್ತಿ ಬೆಳೆಗೆ ಒಂದು ಸೂಕ್ತವಾದಂಥ ಮಣ್ಣಾಗಿದೆ. ಕೆಂಪು ಮಣ್ಣು ಅಂತ ಕೇಳಿದಾಗ ತಂಬಾಕು ಬೆಳೆಗೆ ಇದು ಸೂಕ್ತವಾದಂಥ ಮಣ್ಣಾಗಿದೆ. ಇನ್ನು ಜಂಬಿಟ್ಟಿಗೆ ಮಣ್ಣು ಅಂತಂದರೆ ಚಹಾ, ಕಾಫಿ, ಮೆಣಸು ಏನಿದೆ ಅಲ್ಲ, ಸೊ ಈ ಒಂದು ಬೆಳೆಗಳಿಗೆ ಸೂಕ್ತವಾದಂಥ ಮಣ್ಣು ಅಂತಂದೇ ಇಲ್ಲಿ ಹೇಳ್ಬೋದು. ಮುಂದಿನ ಪ್ರಶ್ನೆ ನೋಡೋಣ. ಹೆಚ್ಚು ಉಷ್ಣತೆ ಮತ್ತು ಆರ್ದ್ರತೆ ಪ್ರದೇಶಗಳಲ್ಲಿ ಕಂಡುಬರುವುದು ಅಂತಂದಿದೆ. ಇಲ್ಲಿ ಮ್ಯಾಂಗ್ರೋವ್ ಅರಣ್ಯಗಳು, ನಿತ್ಯ ಹರಿದ್ವರ್ಣದ ಅರಣ್ಯಗಳು, ಮಾನ್ಸೂನ್ ಅರಣ್ಯಗಳು, ಅಲ್ಪೈನ್ಸ್ ಅರಣ್ಯಗಳು ಅಂತಂದಿದೆ. ಸರಿಯಾದ ಉತ್ತರ ಯಾವುದು ಅಂತಂದರೆ ನಿತ್ಯ ಹರಿದ್ವರ್ಣ ಏನಿದೆ ಅಲ್ಲ, ಇದು ರೈಟ್ ಆನ್ಸರ್ ಆಗುತ್ತೆ ಅಂತಂದು ಹೇಳ್ಬೋದು. ಇಲ್ಲಿ ಏನಂದರೆ ಹೆಚ್ಚು ಉಷ್ಣತೆ ಮತ್ತು ಆರ್ದ್ರತೆ ಕಂಡುಬರ್ತಕ್ಕಂಥ ಒಂದು ಪ್ರದೇಶ ಅಂತಂದು ಗುರುತಿಸಲಾಗಿದೆ. ಮುಂದಿನ ಪ್ರಶ್ನೆ, ಭಾರತದ ಯಾವ ಪ್ರದೇಶವು ಅತಿ ಹೆಚ್ಚು ಭೂಕಂಪನಗಳನ್ನು ದಾಖಲಿಸುತ್ತದೆ ಅಂತಂದಿದೆ. ಪ್ರಸ್ಥಭೂಮಿ ಪ್ರದೇಶ, ಕರಾವಳಿ ಮೈದಾನಗಳು, ಕೇಂದ್ರದ ಮೈದಾನಗಳು, ಹಿಮಾಲಯ ಪ್ರದೇಶ ಅಂತಂದಿದೆ. ಭಾರತದ ಯಾವ ಪ್ರದೇಶ ಅತಿ ಹೆಚ್ಚು ಭೂಕಂಪದ ಒಂದು ವಲಯ ಆಗಿದೆ ಅಂತಂದು ಗಮನಿಸಿದಾಗ ಹಿಮಾಲಯ ಪ್ರದೇಶ ರೈಟ್ ಆನ್ಸರ್ ಆಗುತ್ತೆ ನೋಡಿ. ಓಕೆ ಓಕೆ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಯಾವ ಗ್ರಹವನ್ನು ನೀಲಿ ಗ್ರಹ ಅಂತ ಕರೀತಾರ ಅಂತಂದಿದೆ. It's very easiest question. Uranus, Neptune, ಭೂಮಿ, ಮಂಗಳ ಅಂತಂದಿದೆ. ಸರಿಯಾದ ಉತ್ತರ ಯಾವುದು ಅಂತ ಗಮನಿಸಿದಾಗ ಭೂಮಿ ಆಗಿರುತ್ತೆ. ಇನ್ನು ಕೆಂಪು ಗ್ರಹ ಯಾವುದಂತಂದು ಏನಾದರೂ ಪ್ರಶ್ನೆ ಆದರೆ ಅದು ಮಂಗಳ ಗ್ರಹ ಆಗಿರುತ್ತೆ ಅಂತಂದೇ ಹೇಳ್ಬೋದು. ಮುಂದಿನ ಪ್ರಶ್ನೆ, ಭಾರತದ ಪ್ರಮಾಣ ವೇಳೆಯು I S T dash ರೇಖಾಂಶವನ್ನು ಆಧರಿಸಿದೆ ಅಂತಂದಿದೆ. ಎಂಬತ್ತೆರಡುವರೆ ಪೂರ್ವ ರೇಖಾಂಶ ಅಂತಂದು ಹೇಳ್ಬೋದು. ಇದು ಭಾರತದ ವೇಳೆ ಅಥವಾ ಭಾರತದ ಒಂದು ಸಮಯವನ್ನು ನಿರ್ಧರಿಸ್ತಕ್ಕಂಥ ಒಂದು ರೇಖಾಂಶ ಅಂತಂದು ಹೇಳ್ತೇವೆ ನಾವು. ಯಾವುದು ಅಂತಂದರೆ ಎಂಬತ್ತೆರಡುವರೆ ಪೂರ್ವ ರೇಖಾಂಶವಾಗಿದೆ. It's very important question and evergreen question. ಎಲ್ಲ ಪ್ರಶ್ನೋತ್ತರ ಎಲ್ಲ ಒಂದು ಎಕ್ಸಾಮ್ನಲ್ಲಿ ಕೂಡ ಈ ಒಂದು ಕ್ವಶನ್ನ ಕೇಳಿದ್ದಾರೆ ಆಲ್ರೆಡಿ. ಸೊ ನಮ್ಮ ಜಿ ಪಿ ಎಸ್ ಟಿ ಎರಡು ಸಾವಿರದ ಹದಿನೇಳರಲ್ಲಿ ಕೂಡ ಇದೊಂದು ಪ್ರಶ್ನೆ ಆಗಿದೆ ನೋಡಿ. ಮುಂದಿನ ಪ್ರಶ್ನೆ, ಭೂಕವಚ ಮತ್ತು ಮ್ಯಾಂಟಲನ್ನು ಸಂಧಿಸುವಂಥ ಸೀಮಾ ವಲಯಕ್ಕೆ ಏನಂತಾರ ಅಂತಂದಿದೆ. ಗುಟೆನ್ಬರ್ಗ್, ಲೆಮನ್, ಮೆಹರೋವಿಕ್ ಮತ್ತು ಟ್ರಾನ್ಸ್ಲೇಷನ್ ಅಂತಂದಿದೆ. ಸರಿಯಾದ ಉತ್ತರ ಮೆಹರೋವಿಕ್ ಅಂತಂದೇನಿದೆ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಇನ್ನು ಗುಟೆನ್ಬರ್ಗ್ ಸೀಮಾ ವಲಯ ಯಾವುದಕ್ಕೆ ಅಂತಂದರೆ ಇದು ಮ್ಯಾಂಟಲ್ ಮತ್ತು ಕೇಂದ್ರಗೋಳವನ್ನು ಬೇರ್ಪಡಿಸುವಂತಹ ಒಂದು ರೇಖೆ ಆಗಿದೆ ಅಂತಂದು ಇಲ್ಲಿ ಹೇಳ್ಬೋದು. ಮುಂದಿನ ಪ್ರಶ್ನೆ, ನೈಋತ್ಯ ರೈಲ್ವೆ ವಲಯದ ಆಡಳಿತ ಕೇಂದ್ರ ಅಂತಂದಿದೆ. ಬೆಂಗಳೂರು, ಹುಬ್ಬಳ್ಳಿ, ಹಾಸನ, ಅರಸೀಕೆರೆ ಅಂತಂದಿದೆ. ಸೌತ್ ವೆಸ್ಟರ್ನ್ ನೈಋತ್ಯ ರೈಲ್ವೆ ಅಂತ ನೋಡಿದಾಗ ಇದು ಸೌತ್ ವೆಸ್ಟರ್ನ್ ರೈಲ್ವೆ ಅಂತ ಹೇಳ್ತೇವೆ ನಾವು. ಅದೆಲ್ಲ ಅಂತಂದರೆ ಹುಬ್ಬಳ್ಳಿಯಲ್ಲಿ ಕಂಡುಬರುತ್ತೆ.
ಮುಂದಿನ ಪ್ರಶ್ನೆ, ಗೋಧಿಯ ಕಣಜ ಅಥವಾ ರೊಟ್ಟಿಯ ಬುಟ್ಟಿ ಎಂದು ಯಾವ ಖಂಡದಲ್ಲಿ ಕಂಡುಬರುತ್ತದೆ ಅಂತಂದಿದೆ. ಆಸ್ಟ್ರೇಲಿಯಾ, ಏಷ್ಯಾ, ಯುರೋಪ್, ಉತ್ತರ ಅಮೆರಿಕಾ ಅಂತಂದಿದೆ. ಸರಿಯಾದ ಉತ್ತರ ಯಾವುದು ಅಂತಂದರೆ ಉತ್ತರ ಅಮೆರಿಕಾ ರೈಟ್ ಆನ್ಸರ್ ಆಗುತ್ತೆ ನೋಡಿ. ಮುಂದಿನ ಪ್ರಶ್ನೆ, ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಇರುವುದೆಲ್ಲಿ ಅಂತಂದಿದೆ. ಭದ್ರಾವತಿ, ಬಳ್ಳಾರಿ, ಹೊಸಪೇಟೆ, ಚಿತ್ರದುರ್ಗ ಅಂತಂದಿದೆ. ಶಿವಮೊಗ್ಗದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರು ಭದ್ರಾವತಿಯಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಸ್ಥಾಪಿಸಿದಂಥ ಮೊಟ್ಟ ಮೊದಲ ಕರ್ನಾಟಕದ ಮೊಟ್ಟ ಮೊದಲ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಅಂತಂದು ಕೂಡ ಹೇಳ್ತೇವೆ ನಾವು ಅದನ್ನು. ಸೊ ಅದಕ್ಕೆ ಮೊದಲ ಮೈಸೂರು ಉಕ್ಕಿನ ಮತ್ತು ಕಬ್ಬಿಣ ಕಾರ್ಖಾನೆ ಅಂತ ಕರಿತಾ ಇದ್ರು. ಸೊ ಇತ್ತೀಚೆಗೆ ಅದನ್ನು ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ಅಥವಾ ವಿಸ್ಕೋ ಅಂತಂದು ಏನಂದರೆ ಮರುನಾಮಕರಣ ಕೂಡ ಮಾಡಿರ್ತಾರ ಅಂತಂದು ಹೇಳ್ಬೋದು. ಇದು ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿಯಲ್ಲಿ ಕಂಡುಬರುತ್ತೆ. ಯಾವಾಗ ಸ್ಥಾಪನೆ ಆಯಿತು ಅಂದರೆ ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರಲ್ಲಿ ಇದು ಸ್ಥಾಪನೆ ಆಗುತ್ತೆ. ಮುಂದಿನ ಪ್ರಶ್ನೆ, ಚಿಕ್ಕಬಳ್ಳಾಪುರ, ನಂದಿಬೆಟ್ಟ, ಚಿಕ್ಕಮಗಳೂರು ಡ್ಯಾಶ್ ಅಂತಂದಿದೆ. ಜೋಗಿನಮಟ್ಟಿ, ಯಾನ, ಕುದುರೆಮುಖ, ದೇವರಾಯ ದೇವದ ದೇವರಾಯರ ದುರ್ಗ ಅಂತಂದಿದೆ. ನೋಡಿ, ಸರಿಯಾದ ಉತ್ತರ ಕುದುರೆಮುಖ, ಇದು ರೈಟ್ ಆನ್ಸರ್ ಆಗುತ್ತೆ. ಜೋಗಿನಮಟ್ಟಿ ಚಿತ್ರದುರ್ಗದಲ್ಲಿ ಕಂಡುಬರುತ್ತೆ. ಇನ್ನು ಯಾನ ಉತ್ತರ ಕನ್ನಡ ಜಿಲ್ಲೆ ಆಗಿರುತ್ತೆ. ಇದು ದೇವರಾಯ ದುರ್ಗ ಯಾವುದು ಅಂತ ನೀವು ಕಮೆಂಟ್ನಲ್ಲಿ ತಿಳಿಸ್ಬೇಕಾಗತ್ತೆ. ಓಕೆ, ಮುಂದಿನ ಪ್ರಶ್ನೆ, ಜೋಗಿನಮಟ್ಟಿ ಚಿತ್ರದುರ್ಗ, ಇನ್ನೊಂದ್ಸರಿ ನೋಡಿ ಹೇಳ್ತೀನಿ. ಜೋಗಿನಮಟ್ಟಿ ಚಿತ್ರದುರ್ಗ, ಯಾನ ಬಂದುಬಿಟ್ಟು ಉತ್ತರ ಕನ್ನಡ, ದೇವರಾಯ ದುರ್ಗ ಎಲ್ಲಿ ಬರುತ್ತೆ ಅಂತ ಕಮೆಂಟ್ ಮೂಲಕ ನೀವು ತಿಳಿಸ್ಬೇಕು. ನಿಮಗೂ ಒಂದು ಹೋಮ್ವರ್ಕ್ ಇರಲಿ. ಸೊ ಆ ಒಂದು ಕಾರಣಕ್ಕಾಗಿ ಕೊಡ್ತಾ ಇದ್ದೀನಿ. ದೇವರಾಯ ದುರ್ಗ ಎಲ್ಲಿ ಕಂಡು ಬರುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಕುದುರೆಮುಖ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಂಡುಬರುತ್ತೆ. Option C right answer. ಮುಂದಿನ ಪ್ರಶ್ನೆ, ವಿಶ್ವ ಗ್ರಾಹಕರ ಹಕ್ಕಿನ ದಿನವನ್ನು ಈ ದಿನದಂದು ಆಚರಿಸಲಾಗುತ್ತದೆ ಅಂತಂದಿದೆ. ಮೇ ಹದಿನೈದು, ಜುಲೈ ಇಪ್ಪತ್ತೇಳು, ಮಾರ್ಚ್ ಹದಿನೈದು, ಅಕ್ಟೋಬರ್ ಎರಡು ಅಂತಂದಿದೆ. ಸೊ ಸರಿಯಾದ ಉತ್ತರ ಮಾರ್ಚ್ ಹದಿನೈದು ಅಂತಂದು ಹೇಳ್ತೇವೆ ನಾವು. Okay, option C is right answer. ಇನ್ನು ಅಕ್ಟೋಬರ್ ಎರಡು ಏನಂತಂದರೆ ಎಲ್ಲರಿಗೂ ಗೊತ್ತಿದೆ, ಇದು ಮಹಾತ್ಮ ಗಾಂಧೀಜಿಯವರ ಒಂದು ಹುಟ್ಟಿದ ದಿನ ಅಥವಾ ಜಯಂತಿ ಅಂತ ಹೇಳ್ತೇವೆ. ಅಹಿಂಸಾ ದಿನವಾಗಿ ಇಡೀ ಭಾರತದಾದ್ಯಂತ ದಿನ ಆಚರಣೆ ಮಾಡ್ತೀವಿ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಒಂದು ಮರ ಒಂದು ಮಾರಾಟ ಪ್ರಕ್ರಿಯೆಯಾಗಿರುವುದಿಲ್ಲ ಅಂತಂದಿದೆ. ಯಾವುದಂತ ನೋಡಿದಾಗ ಜಾಹೀರಾತು, ಪ್ರಚಾರ, ವಿಕ್ರಯ ಕಲೆ, ಉತ್ಪಾದನೆ ಅಂತಂದಿದೆ. ಸರಿಯಾದ ಉತ್ತರ ಉತ್ಪಾದನೆ ರೈಟ್ ಆನ್ಸರ್ ಆಗುತ್ತೆ ನೋಡಿ. ಮುಂದಿನ ಪ್ರಶ್ನೆ, ಉದ್ಯೋಗಾವಕಾಶಗಳನ್ನು ಸೃಷ್ಟಿಸುವಂತಹ ವ್ಯವಹಾರವು ಈ ಕೆಳಗಿನ ಒಂದು ಉದ್ದೇಶವನ್ನು ಹೊಂದಿದೆ ಅಂತಂದಿದೆ. ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ, ರಾಜಕೀಯ ಅಂತಂದಿದೆ. ಉದ್ಯೋಗ ಅವಕಾಶಗಳು ಅಂತಂದಾಗ ಇದು ಏನಂತಂದರೆ ಒಂದು ಎಕನಾಮಿಕಲ್ ಆಗಿ ಸಂಬಂಧಪಟ್ಟಂಥ ಒಂದು ವಿಷಯ ಆಗಿರುತ್ತೆ. ಸೊ ಆರ್ಥಿಕತೆ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಒಂದು ಕಾಯಂ ವ್ಯಾಪಾರವಾಗಿದೆ ಅಂತಂದಿದೆ. ತಲೆಹೊರೆ ವ್ಯಾಪಾರಗಳು, ತಳ್ಳುವ ಗಾಡಿ ವ್ಯಾಪಾರಗಳು, ಕೇಟರಿಂಗ್, ಅಂಗಡಿ ವ್ಯಾಪಾರ ಅಂತಂದಿದೆ. ಸರಿಯಾದ ಉತ್ತರ ಅಂಗಡಿ ವ್ಯಾಪಾರ. ವಸ್ತು ವಿನಿಮಯ ಪದ್ಧತಿಯ ಪ್ರಮುಖ ಸಮಸ್ಯೆ ಅಂತಂದಿದೆ. ಬಯಕೆಗಳ ದ್ವಿಮುಖ ಹೊಂದಾಣಿಕೆಯ ಕೊರತೆ, ಆಹಾರದ ಸಮಸ್ಯೆ, ಬಡತನದ ಸಮಸ್ಯೆ, ಜನಸಂಖ್ಯೆಯ ಸಮಸ್ಯೆ ಅಂತಂದಿದೆ. ಸೊ ವಸ್ತುಗಳ ವಿನಿಮಯ ಪದ್ಧತಿಯ ಪ್ರಮುಖ ಸಮಸ್ಯೆ ಅಂತ ನೋಡಿದಾಗ ಇಲ್ಲಿ ಬಯಕೆಗಳ ದ್ವಿಮುಖ ಹೊಂದಾಣಿಕೆಯ ಕೊರತೆ ಏನಿದೆ ಅದು ರೈಟ್ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಗ್ರಾಮೀಣ ಬ್ಯಾಂಕುಗಳ ಸಂಸ್ಥಾಪಕ ಅಂತಂದಿದೆ. ಪ್ರೊಫೆಸರ್ ಮೊಹಮ್ಮದ್ ಯಾಸನ್ ಯಾನಸ್ ಅಂತಂದು ಏನಿದೆ ಅಲ್ಲ, ಇದು ರೈಟ್ ಆನ್ಸರ್ ಆಗುತ್ತೆ. So option D is right answer. ಮುಂದಿನ ಪ್ರಶ್ನೆ, ಬಹುರಾಷ್ಟ್ರೀಯ ಹಾಗೂ ದೇಶೀಯ ಕಂಪನಿಗಳು ತಮ್ಮ ಉತ್ಪನ್ನಗಳನ್ನು ಭಾರತದಲ್ಲಿಯೇ ತಯಾರಿಸುವಂತೆ ಉತ್ತೇಜಿಸಲು ಪ್ರಧಾನಮಂತ್ರಿ ಘೋಷಿಸಿದಂಥ ಯೋಜನೆ ಅಂತಂದಿದೆ. ಮೇಕ್ ಇನ್ ಇಂಡಿಯಾ ಅಂತಂದು ಏನಿದೆ ಅಲ್ಲ, ಅದು ರೈಟ್ ಆನ್ಸರ್ ಆಗಿರುತ್ತೆ. Option B right answer. Bharat ಈ ಕೆಳಗಿನ ಆರ್ಥಿಕತೆಗೆ ಒಂದು ಉತ್ತಮ ಉದಾಹರಣೆಯಾಗಿದೆ ಅಂತಂದಿದೆ. ಸಮಾಜವಾದಿ ಆರ್ಥಿಕತೆ ಅರ್ಥವ್ಯವಸ್ಥೆ, ಬಂಡವಾಳಶಾಹಿ ಅರ್ಥವ್ಯವಸ್ಥೆ, ಮಿಶ್ರ ಅರ್ಥವ್ಯವಸ್ಥೆ, ಮೇಲಿನ ಯಾವುದೂ ಅಲ್ಲ ಅಂತಂದಿದೆ. ಭಾರತವನ್ನು ಗಮನಿಸಿದಾಗ ಭಾರತ ಮಿಶ್ರ ಅರ್ಥವ್ಯವಸ್ಥೆ ಆಗಿದೆ ಅಂತಂದು ಹೇಳ್ಬೋದು. ಮಿಕ್ಸ್ಡ್ ಎಕಾನಮಿ ಒಂದು ವ್ಯವಸ್ಥೆ ನಮ್ಮ ಭಾರತದಲ್ಲಿ ಜಾರಿ ಇದೆ. So option C is right answer. ಈ ಕೆಳಗಿನವುಗಳಲ್ಲಿ ಮುಗಿದು ಹೋಗುವ ಸಂಪನ್ಮೂಲ ಯಾವುದು ಅಂತಂದಿದೆ. ನೀರು, ಅರಣ್ಯ, ಚಿನ್ನ, ಮೇಲಿನ ಯಾವುದೂ ಅಲ್ಲ ಅಂತಂದಿದೆ. ಸರಿಯಾದ ಉತ್ತರ ಚಿನ್ನ ರೈಟ್ ಆನ್ಸರ್. ಕೊನೆಯ ಪ್ರಶ್ನೆ, ಬೆಳೆ ಹಾನಿ ಸಂದರ್ಭದಲ್ಲಿ ರೈತರ ವಿಮೆಗೆ ಬೆಳ ಒಳಗಾಗುವಂತಹ ಒಂದು ಯೋಜನೆ ಅಂತಂದಿದೆ. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಏನಿದೆ ಅದು ರೈಟ್ ಆನ್ಸರ್ ಆಗಿರುತ್ತೆ. ಸೊ ಇವಿಷ್ಟು ಏನಂತಂದರೆ ಎರಡು ಸಾವಿರದ ಹದಿನೇಳರ NON HK ಸಮಾಜ ವಿಜ್ಞಾನ M C Q question paper ಆಗಿರುತ್ತೆ ಜಿ ಪಿ ಎಸ್ ಟಿಗೆ ಸಂಬಂಧಪಟ್ಟಂತೆ. ಜಿ ಪಿ ಎಸ್ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇದು ಕಾಲ್ ಆಗುತ್ತೆ ಎಂಬ ಒಂದು ಉದ್ದೇಶದಿಂದ ಈಗಿಂದಲೇ ಸ್ಟಡಿಯನ್ನು ಆರಂಭಿಸಿದ್ದೀವಿ. ಸೊ ಅದರಲ್ಲಿ ಓಲ್ಡ್ ಕ್ವಶನ್ ಪೇಪರ್ ಬಿಡಿಸೋದು ಕೂಡ ಏನಂದರೆ ಒಂದು ಸ್ಟಡಿಯ ಒಂದು ಪಾರ್ಟ್ ಅಂತಂದು ಹೇಳ್ತಾ, so it's very important. So ಎಲ್ಲರೂ ಕೂಡ ನೋಟ್ ಮಾಡಿಟ್ಟುಕೊಳ್ಳಿ. ಇನ್ನು ನೆಕ್ಸ್ಟ್ ಏನಂತಂದರೆ ಎರಡು ಸಾವಿರದ ಹದಿನೇಳರಲ್ಲಿ ಪ್ರಮುಖವಾಗಿ ಮೂರು ಪತ್ರಿಕೆಗಳಿದ್ವು. ಒಂದು ಹೆಚ್ ಕೆ, ಒಂದು NON HK ಮತ್ತು ಒಂದು ಬೆಂಗಳೂರು ವಿಭಾಗದ ಇದೆ. ಸೊ ಮೂರನ್ನು ಕೂಡ ನಾನು ಸಾಲ್ವ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಕ್ಲಾಸ್ನಲ್ಲಿ ನಾನು ಇವತ್ತು NON HK completed ಆಗಿದೆ. ಇನ್ನು ಹೆಚ್ ಕೆ ವಿಭಾಗದ ಪತ್ರಿಕೆಗಳನ್ನು ನೆಕ್ಸ್ಟ್ ಕ್ಲಾಸ್ನಲ್ಲಿ ಬಿಡಿಸೋಣ ಅಂತಂದು ಹೇಳ್ತಾ, ಸೊ ಈ ಒಂದು ಕ್ಲಾಸ್ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಬಹುದು ನೀವು ಅಂತಂತ ಹೇಳ್ತಾ, ಎಲ್ಲರಿಗೂ ಕೂಡ ಶುಭವಾಗಲಿ. ಮತ್ತು ಇದುವರೆಗೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ವೀಡಿಯೋಸ್ಗಳು ಬರ್ತಾ ಇರ್ತವೆ. ಸ್ವಲ್ಪ ಪರ್ಸನಲ್ ಕೆಲಸ ಇರುವ ಒಂದು ಕಾರಣದಿಂದ ಒಂದೆರಡು ಮೂರು ದಿನ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋಕ್ಕೆ ಆಗಲಿಲ್ಲ. ಸೊ ಆ ಒಂದು ಕಾರಣಕ್ಕಾಗಿ ನಾನು ಡೈಲಿ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ಗಳನ್ನು ನೋಡಿ ಅಂತಂದು ಹೇಳ್ತಾ, ಎಲ್ಲರೂ ಕೂಡ ಶುಭವಾಗಲಿ. Thank you so much for watching.